ಇಂದು ಡಿಸೆಂಬರ್ ಒಂಬತ್ತನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ತಮ ಉಪದೇಶದ ಬರಹ. ಶಿರೋನಾಮೆ Stop worrying, start doing. Stop worrying, start doing. Have you heard of a story of the happy centipede who hadn't a care in the world till someone asked him with which leg he started out? <laughs> Then the trouble, his trouble began. He brooded and brooded till he died of starvation. If only he had stopped worrying and started moving, he would still be alive. Many of us are like that centipede. We worry about trifles, we brood over petty insults, we are intimidated by unknown fears. One way to stop worrying is to follow the sound advice. Never trouble trouble till trouble troubles you. Oh, oh. <laughs> If we would jot down all our fears and check on them later, we would find that fifty percent of them were unfounded, foolish or false. forty percent were not as bad we took them to be, and the remaining ten percent could have been overcome if we had faced them full of courage instead of full of fear. During the war, when a panic was imminent, A R P officials got some people to dig hundreds of holes in open fields. They were then moved away, while others were brought in to fill them up.
The lesson is plain and simple. In time of trouble, stop worrying and start doing. A P P. <laughs> ಚಿಂತೆ ಮಾಡುವುದನ್ನು ನಿಲ್ಲಿಸು, ಕೆಲಸ ಮಾಡುವುದನ್ನು ಪ್ರಾರಂಭಿಸು. ಅದೊಂದು ಜರಿಹುಳು, ಬಂಡಿಹುಳು, ಸೆಂಟಿಪೀಡ್. ಅದು ಅದರ ಒಂದು ಕಥೆ. ಸೆಂಟಿಪೀಡ್ ಅದನ್ನು ಯಾರು ರಕ್ಷಿಸ್ತಾರೆ? ಹಂಗೆ ಹೋಗ್ತಾ ಇರ್ತದೆ, ತಿರುಗಾಡ್ತಾ ಇರ್ತದೆ. ಅದು ತನ್ನ ಸಂತೋಷ ತಾನು ತಿರುಗಾಡ್ತಾ ಇರ್ತದೆ. ಆದರೆ ಒಮ್ಮೆ ಒಬ್ಬ ಮಾನವ ಅದ್ರ ಜೋಡಿ ಮಾತಾಡಿ ಬಿಡ್ತಾನೆ. ಅಲ್ಲ ಜರಿಹುಳು, ನಿನಗಿಷ್ಟೊಂದು ಕಾಲವಲ್ಲ, ಯಾವ ಕಾಲು ನೀ ಮೊದಲು ಇಡ್ತಿ, ಮೊದಲು ಅಡ್ಡಾಡ್ಲಿಕ್ಕೆ ಪ್ರಾರಂಭ ಮಾಡ್ತಿ ಅಂತ ಕೇಳ್ತಾನ. ಆಗ ನೋಡ್ರಿ ಜರಿ ಹುಳಿ ವಿಚಾರ ಮಾಡ್ಲಿಕ್ಕತ್ತದ, ಅಯ್ಯೋ ಹೌದಲ್ಲ, ನಾ ಇದನ್ನ ಎಂದು ವಿಚಾರ ಮಾಡಿದ್ದಿಲ್ಲ ಅಂಥೇಳಿ ಅದನ್ನು ವಿಚಾರ ಮಾಡ್ಕೋತ ಅದರದ ಚಿಂತೆ ಮಾಡ್ಕೋತ ಇದ್ದಲ್ಲೇ ಇದ್ದು ಬಿಡ್ತದ. ಹೊಟ್ಟೆಗೆ ಏನು ಸಿಗುವುದಿಲ್ಲ, ಸತ್ತು ಹೋಗ್ತದ. ಒಂದು ವೇಳೆ ಅದು ಚಿಂತೆ ಮಾಡದಿದ್ದರೆ, ತಿರುಗಾಡದೇ ಇದ್ದಾಗ, ಈ ತಿರುಗಾಡುವ ತಿರುಗಾಡದೇ ಇದ್ದು ಸುಮ್ಮನೆ ಕೂತಾಗ ಕೂತಾದರೆ ಕೂ ತಿರುಗಾಡಿದರೆ ಅದು ಬದುಕಿ ಉಳಿದಬಹುದಾಗಿತ್ತಲ್ಲವೇ? ನಾವು ಅನೇಕರು ಅದೇ ಸೆಂಟಿಪೀಡಿನ ತರಹವೇ ಇದ್ದೇವೆ. ಆ ಸಣ್ಣ ಸಣ್ಣ ಕ್ಷುಲ್ಲಕ ತೊಂದರೆಗಳನ್ನು ಕುರಿತು ಚಿಂತನೆ ಮಾ ಚಿಂತೆ ಮಾಡ್ತೇವೆ. ಅಲ್ಲದೆ ಆ ಅವುಗಳನ್ನು ಕುರಿತು ಆ ಅಲ್ಪ ಅವಮಾನ ಆದರೂ ಚಿಂತೆ ಮಾಡ್ತೇವೆ. ಇದಲ್ಲದೆ ಯಾವುದೇ ಒಂದು ಕಾರಣ ಹೆದರಿಕೆ ನಮ್ಮಲ್ಲಿ ಭಯ ಏನು ಹುಟ್ಟಿಸ್ತದಲ್ಲ, ಅದನ್ನು ಕುರಿತು ಚಿಂತೆ ಮಾಡ್ತೇವೆ. ಇವೆಲ್ಲವಕ್ಕೂ ಒಂದೇ ಒಂದು ದಾರಿ ಇದೆ ಅಂತಾರೆ ಇಲ್ಲಿ ಮಾರುಸ್ತವರು. ಒಂದೇ ಒಂದು ದಾರಿ ಇದೆ ಅಂಥೇಳಿ ಚಿಂತಿಸುವುದನ್ನು ಬಿಡುವುದು. ಏನಂತೀರಾ? ಇದೊಂದು ಉತ್ತಮ ಉಪದೇಶ. ಏನು? ತೊಂದರೆಗೆ ತೊಂದರೆ ಕೊಡದಿರು. ಎಲ್ಲಿಯವರೆಗೆ ಅಂತೀಯ? ತೊಂದರೆ ನಿನಗೆ ತೊಂದರೆ ಕೊಡುವ ತನಕ. ಬಹಳ ತೊಂದರೆಗೆ ತೊಂದರೆ ಕೊಡದಿರೋ, ಎಲ್ಲಿಯವರೆಗೆ ಅಂತೀಯ? ತೊಂದರೆ ನಿನಗೆ ತೊಂದರೆ ಕೊಡುವ ತನಕ. ಒಂದು ವೇಳೆ ನಾವು ನಮ್ಮ ಎಲ್ಲ ಹೆದರಿಕೆಗಳನ್ನು ಯಾದಿ ಮಾಡಿದ್ದಾದರೆ, ನಂತರ ಅವುಗಳನ್ನು ಪರೀಕ್ಷಿಸಿದ್ದೇ ಆದಲ್ಲಿ ಅದರಲ್ಲಿ ಪ್ರತಿಶತ ಐವತ್ತು ಹೆದರಿಕೆಗಳಿಗೆ ಯಾವ ಆಧಾರಗಳಿರುವುದಿಲ್ಲ, ಅವು ಹೆದರಿಕೆಗಳೇ ಅಲ್ಲ.
ಅವು ಮೂರ್ಖತನದ್ದು ಹಾಗೂ ಅಸತ್ಯ ಆಗಿರ್ತಾವ. ಇನ್ನುಳಿದ ನಲವತ್ತರಷ್ಟು ಅಷ್ಟೇನು ಕೆಡಕು ಆಗಿರುವುದಿಲ್ಲ, ನೀವು ನಿರ್ಲಕ್ಷ್ಯ ಮಾಡಬಹುದು ಅಥವಾ ನಿಭಾಯಿಸಬಹುದು. ಇನ್ನು ಉಳಿದ ಹತ್ತರಷ್ಟು ಮಾತ್ರ ಹೆದರಿಕೆಗಳನ್ನು ನೀವು ಎದುರಿಸಬೇಕಾಗ್ತದೆ. ಎದರಿಂದಂತೀರಾ? ಅವುಗಳನ್ನು ಸಂಪೂರ್ಣ ಧೈರ್ಯದಿಂದ ಎದುರಿಸಬೇಕು ಹೊರತು ಪೂರ್ಣ ಹೆದರಿ ಕೂಡಬಾರದು ಅಂತ ಇಲ್ಲಿ ಮಾರುಸರು ಬೈತಾರೆ. ಇದಕ್ಕೆ ಉದಾಹರಣೆ, ಯುದ್ಧದ ಸಮಯದಲ್ಲಿ ಇನ್ನೇನಪ್ಪ ಸೈನಿಕರು ಆಕ್ರಮಣ ಮಾಡ್ತಾರ ಆ ಊರ ಮೇಲೆ ಅಂದಾಗ ದೊಡ್ಡ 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 ತೆಗ್ಗುಗಳನ್ನು ಕಡಿಸಿಬಿಟ್ನಂತ ಅಧಿಕಾರಿ, ಸೈನ್ಯಾಧಿಕಾರಿಗಳು ಸಾಕಷ್ಟು ಜನರನ್ನು ಕರ್ಕೊಂಬಂದು ಆ ಊರು ಸುತ್ತಲೂ ತೆಗ್ಗುಗಳನ್ನು ಕಡಿದ್ರಂತೆ. ಆ ತೆಗ್ಗು ಕಡ್ದು ಅವು ಆ ಮಂದಿ ತೆಗ್ಗು ಕಡ್ದವ್ರೆಲ್ಲ ಅತ್ಲಾಗ ಇತ್ಲಾಗ ಎಲ್ಲೋ ಕಳಿಸಿಬಿಟ್ರು. ಆಮೇಲೆ ಮತ್ತೊಂದು ತಂಡ ಬಂತು, ಆ ತೆಗ್ಗುಗಳನ್ನು ತುಂಬಿಡ್ತೀವಿ. ಅಂದ್ರೆ ಆವಾಗ ಹೆಂಗೆ ಎಷ್ಟೊಂದು ಎಚ್ಚರದಿಂದ ಕೆಲಸ ಮಾಡಿದರು ಅದನ್ನು ವಿಚಾರ ಮಾಡಿ ಹಂಗೆ ಹಂಗೆ ಆ ರೀತಿ ನಾವು ಚಿಂತನೆ ಮಾಡಬೇಕು. ನಾವು ತೊಂದರೆಯ ಕಾಲದಲ್ಲಿ ಚಿಂತೆ ಮಾಡದಿರೋ, ಮಾಡುವ ಕೆಲಸ ಕಾರ್ಯಗಳನ್ನು ಪ್ರಾರಂಭಿಸು ಅಂಥೇಳಿ ಅಂತಾರ. ಈ ರೀತಿ ಒಂದು ಅಪರೂಪದ ಬರಹ. ನಮಸ್ಕಾರ.